ಹಲೋ ನಮಸ್ಕಾರ ಸ್ನೇಹಿತರೆ, FD public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದೂಗಳ ದೇವರೆಂದೇ ಪ್ರಸಿದ್ಧವಾಗಿರುವ ರಾಮನನ್ನು ಜಪಿಸುತ್ತಾ ನಾಗಮಂಗಲ ಹೊನ್ನಾವರ ಗ್ರಾಮದಲ್ಲಿ ಶ್ರೀರಾಮ ದೇವಾಲಯ ನಿರ್ಮಾಣಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಡಿ ಕಾಳನಹಳ್ಳಿ ಆನಂದ್ ಕುಮಾರ್ ಅವರು 10,000 ದೇಣಿಗೆ ನೀಡಿ ಗ್ರಾಮಸ್ಥರಲ್ಲಿ ಹುಮ್ಮಸ್ಸು ತಂದರು. ನೂತನ ದೇವಾಲಯ ನಿರ್ಮಾಣಕ್ಕೆ ಹೊನ್ನಾವರ ಗ್ರಾಮದ ಮುಖ್ಯಸ್ಥರುಗಳು ಹಾಗೂ ಅಕ್ಕಪಕ್ಕದ ಎಲ್ಲ ಮುಖ್ಯಸ್ಥರುಗಳು ಕೈ ಜೋಡಿಸಿ ಶ್ರೀರಾಮ ದೇವಾಲಯವನ್ನು ನಿರ್ಮಾಣ ಮಾಡಲು ಕಂಕಣಬದ್ಧರಾಗಿ ಎಂದು ವಿಚಾರವನ್ನು ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀರಾಮ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರುಗಳು ಪುಟ್ಟರಾಜ್, ಕೆಂಪೇಗೌಡರು, ರಕ್ಷಣಾ ವೇದಿಕೆ ಸಂಸ್ಥಾಪಕರ ರಾಜ್ಯಾಧ್ಯಕ್ಷರು ಆನಂದ್ ಕುಮಾರ್, ಡಿ ಕಾಳನಹಳ್ಳಿ ಸೇರಿದಂತೆ ಹೊನ್ನಾವರದ ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಜರಿದ್ದರು. ಇದೇ ರೀತಿ FD public YouTube channel ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಹೊಡೆಯೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.
ನಿಮ್ಮ ಅನಿಸಿಕೆ, ನಿಮ್ ಇದು ನೀವು ಹೆಂಗ್ ಮಾಡ್ತೀರಿ? ಇಲ್ಲೊಂದು ಆಫೀಸು ಮಾಡ್ತೀವಿ ನಾವು. ಪ್ರತಿಯೊಬ್ಬ ನನ್ನ ಸ್ನೇಹಿತ 10 ರೂಪಾಯಿ ಕೊಡ್ಬೇಕು ಅಂದ್ರು ಹೊನ್ನಾವರದ ಗ್ರಾಮಸ್ಥರ ಎದುರುಗಡೆ ಬಂದು ದುಡ್ಡು ಕೊಡ್ತಾರೆ. ಒಂದು ಆಫೀಸ್ ಮಾಡ್ತೀವಿ ನಾವು. ಒಂದ್ 10 ಜನ, ಏನ್ ಎಲ್ಲಾರು ಇರಕ್ಕಾಗಲ್ಲ, ಯಾರೋ ಬಂದ್ಬಿಟ್ರು, ಸ್ವಾಮಿಗೆ ಬಂದಿದೀವಿ, ನಿಮ್ ರಾಮ ಮಂದಿರಕ್ಕೆ ದುಡ್ಡು ಕೊಡ್ಬೇಕು ಅಂತಾರೆ. ಒಂದ್ 4 ಜನ ಈಸ್ಕೊಳ್ಳಿ. ಆಫೀಸಲ್ಲಿ ಆಫೀಸ್ ಮಾಡ್ತೀನಿ, ಒಂದು ಆಫೀಸಲ್ಲಿ ಒಬ್ರು ಕೆಲಸಕ್ಕೂ ನೇಮಿಸ್ತೀನಿ ನಾನು. ರಿಸಿಪ್ಟ್ ಹಾಕ್ತಾರೆ, 10-10 ಪೈಸೆಗೂ ಸಹ ಲೆಕ್ಕ ಸಿಗುತ್ತೆ. 10-10 ಪೈಸೆನೂ ಎಲ್ಲ ಗ್ರಾಮ ಇಲ್ಲೇ ಇರ್ತದಲ್ಲ ಆಫೀಸು, ನೀವೇ ದುಡ್ಡು ಇಸ್ಕೋತೀರಿ, ಯಾರೋ ಬಂದು ಕೊಡ್ತಾರೆ, ಅಥವಾ ನೀವೇ ಕೊಡ್ಬೇಕು, ಅಲ್ಲೇ ಕೊಡಿ, ಅಲ್ಲೇ ರಿಸಿಪ್ಟ್ ಹಾಕ್ಸ್ಕೊಳ್ಳಿ, ತಗೊಳ್ಳಿ, ಎಲ್ಲ ಬ್ಯಾಂಕ್ ಹೋಗಿ ಕ್ರೆಡಿಟ್ ಆಗುತ್ತೆ. ಏನ್ ಕಟ್ತಾರೆ, ಏನ್ ಲೆಕ್ಕಾಚಾರ, ಎಲ್ಲಿ ಖರ್ಚಾಗತ್ತೆ, ಪ್ರತಿ ಒಂದು ಪಿನ್ ಟು ಪಿನ್ ಲೆಕ್ಕ ಇಲ್ಲೇ ಇರ್ತದೆ ಆಫೀಸಲ್ಲಿ. ಪ್ರತಿಯೊಬ್ಬ ಗ್ರಾಮಸ್ಥನು ಹೋಗಿ ಆ ಲೆಕ್ಕನ ಕೇಳ್ಬೋದು. ಅಲ್ಲೇನು ವ್ಯತ್ಯಾಸನೇ ಬರೋದಿಲ್ವಲ್ಲ, ಹೌದಾ ಇಲ್ವಾ? ಏನ್ ಮಹೇಶ್ ಮಾತಾಡಿ,
ಸರ್ ಸಂತೋಷ.
ಸುಮ್ಮನೆ ಹೇಳ್ತಾನೆ ಇದ್ರೆ ಇದೇನ್ ರೇಡಿಯೋನಾ? ಇಲ್ಲಿ ಚರ್ಚೆ ಕೂತಿರೋದು ಎಲ್ಲರೂ.
ನೀವು ಹೇಳಿದ ಸತ್ಯ, ಹೋಟ್ಲಂಗಿತ ಟೀಕೆ ಮಾಡಬೇಡಿ ಅಂತ ಸತ್ಯ.
ಹಂಗಾಗಿ ಅಷ್ಟೇ ನನ್ನ ಉದ್ದೇಶ. ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ, ಸುಬ್ರಹ್ಮಣ್ಯದಲ್ಲಿ ನನ್ಗೆ ಈ ತರ ಹೇಳಿದ್ರು. ಅದನ್ನಾಲೆ ನನ್ಗೆ ನಾನು ಬೆಂಗಳೂರಿನಲ್ಲಿ ಹೇಳಿದ್ದೆ, ಅದನ್ನು ನೋಡಿರ್ತೀರ ಅನ್ಕೋತೀರಿ. ಕೆಲವರು ಮೊಬೈಲ್, ಆ ತರದ ಮೊಬೈಲ್ ಇರಲ್ಲ, ಕೇಳಿಸ್ಕೊಂಡಿರೋದಿಲ್ಲ. ತದನಂತರ ಇದು ಒಂದು ಸ್ವಾರ್ಥನುವೆ. ನನ್ನ ತಂದೆಯವ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅವರು ತುಂಬಾ ದೊಡ್ಡ ಮಾರುತಿ ಭಕ್ತರು.
ಜೈ ಮಾರುತಿ ಕಾಪಾಡ್ಲಿ ಬಿಡಿ.
ಅದು ನಮ್ಮ ತಂದೆ ಊರಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ, ಏನ್ ಮಾಡಿದ್ದಾರೆ, ಈ ಮಕ್ಕಳನ್ನ ಒಂದು ಹಂತಕ್ಕೆ ತರಕ್ಕೆ ನಿಜವಾಗ್ಲೂ ಆ ಮಾರುತಿನೇ ಕಾರಣ. ಸೊ ಅದೊಂದು ಇದನ್ನ ಇಟ್ಕೊಂಡು ಎಷ್ಟೇ ಕಷ್ಟ ಆದರೂ ಇದಕ್ಕೆ ಎದೆ ಕೊಟ್ಟು ನಿಂತು ಈ ಕೆಲಸವನ್ನ ವೈಭವೀಕರಣ ಮಾಡಬೇಕು. ಸುಮ್ಮನೆ ಕಟ್ಟೋದಲ್ಲ, ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ರಾಮಂದಿರ ಮತ್ತೆ ಕಲ್ಯಾಣಿಯನ್ನ ಮತ್ತೆ ಶ್ರೀಮನ್ ನಾರಾಯಣನನ್ನ ಅಲ್ಲಿ ತೆಪ್ಪೋತ್ಸವ ಮಾಡ್ಲೇಬೇಕು ಅಂತ ನಾನು ಕನಸು ಕಟ್ಟಿದ್ದೀನಿ. ಆ ಮಟ್ಟದಲ್ಲಿ ಕಲ್ಯಾಣಿ ಮಾಡಬೇಕು, ಒಂದ್ ದಿವಸ ತೆಪ್ಪೋತ್ಸವ ಮಾಡಿಸ್ಬೇಕು ಶ್ರೀಮನ್ನ. ಇದು ಹಿಂದೆ ನಡೀತಿತ್ತಂತೆ, ನೀವು ನಂಬಲ್ಲ. ನನಗೆ ಒಬ್ರು ದೊಡ್ಡ ಶಾಸ್ತ್ರಗಾರರು ಹೇಳ್ತಾರೆ, ಚಿನ್ನದ ಮೀನಿದ್ದುವಂತೆ ಕಲ್ಯಾಣಿನಲ್ಲಿ. ಇತಿಹಾಸದ ಕತೆ ಇವತ್ತೊಂದಲ್ಲ ಇದು. 2 ವರ್ಷಗಳ ಕಾಲ ಅಂದ್ರೆ ಎಷ್ಟು ಜನ ಹೊಂಟೋಗೋರೆ, 2000 ಎಷ್ಟು ಜನ ಹೊಂಟೋಗೋರೆ ನಮ್ಮ ಹಿಂದೆ. ಅಂತ ಇತಿಹಾಸ ಈ ಸ್ವರ್ಣದುರ್ಗಿರೋದು.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾವು ಗುಂಡ್ಲುಪೇಟೆ ನಿವಾಸಿಯಾದ ಫಾರೂಕ್ ಮಾತಾಡ್ತಾ ಇರೋದು. ನಾವು ಈ ರಾಮನ ದೇವಸ್ಥಾನಕ್ಕೆ ಪುಟ್ಟರಾಜಣ್ಣವರು ಇದಕ್ಕೆಲ್ಲ ಯಾವುದೋ ಒಂದು ಶಕ್ತಿ ಕಾಡಿಸ್ತೈತೆ. ನಾವು ಅಲ್ಲಿನ ನೋಡಿಲ್ಲ, ನೀವು ರಾಮನ್ನ ನೋಡಿಲ್ಲ. ಇದೆಲ್ಲರೂ ಒಂದು ವಿಶ್ವಾಸದ ಮೇಲೆ ಎಲ್ಲ ಒಗ್ಗೂಟಿ ನಾವೆಲ್ಲ ಇದನ್ನು ಸೇರಿ ಮಾಡ್ಕೊಯ್ತಾ ಇದ್ದೀವಿ. ನಾವು ಮುಂದಕ್ಕೆ ಈಗ ಇದೇ ರೀತಿ ಪುಟ್ಟರಾಜಣ್ಣವ್ರ ಜೊತೆ ಈ ರಾಮನ ಸಹಕಾರಕ್ಕೋಸ್ಕರ, ರಾಮ ಮಂದಿರಕ್ಕೋಸ್ಕರ ನಾವು ಜೊತೆ ಇರ್ತೀವಿ. ಯಾವುದೇ ಇದರಲ್ಲಿ ಆತಂಕ ಪಡೋಂಥ ವಿಚಾರ ಇಲ್ಲ. ನಾನೊಬ್ಬ ಮುಸ್ಲಿಮ್ ಆಗಿ ರಾಮ ಮಂದಿರಕ್ಕೆ ನಾನು ನಿರಂತರವಾಗಿ ಜೊತೆ ಇರೋಕ್ಕೆ ನಾವು ಏರ್ಪಾಡು ಮಾಡಿದ್ದೀವಿ. ಪುಟ್ಟರಾಜಣ್ಣ ಅವರು ಇದರಿಂದ ಹತ್ತಾರು ವರ್ಷದಿಂದ ನಮ್ಮ ಜೊತೆ ಪರಿಚಯ ಇರೋದ್ರಿಂದ ರಾಮನ ದೇವಸ್ಥಾನದ ಬಗ್ಗೆ ಒಂದು ಅಭಿಮಾನ ಇಟ್ಟು ಎಲ್ಲ ಕೆಲಸ ಕಾರ್ಯಗಳನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಸಹ ಅವ್ರ ಜೊತೆ ಪಾಲ್ಗೊಂಡು ಇದರಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ನಾವು ಅಲ್ಲನ್ನು ನೋಡಿಲ್ಲ, ಅವರು ರಾಮನ್ ನೋಡಿಲ್ಲ, ಇದ್ರ ಒಂದು ನಂಬಿಕೆ ಮೇಲೆ ನಾವೆಲ್ಲ ಒಂದಾಗಿ, ಎಲ್ಲ ಜನಾಂಗದವರು ಒಂದಾಗಿ ನಾವು ಇದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಲಿಂಗರಾಜ್ ಬಣಕಾರ್ ಅಂತೇಳಿ. ಬೆಂಗಳೂರಲ್ಲಿ ನಮ್ಮದು ಫ್ಯಾಕ್ಟ್ರಿ ಇದೆ. ನಾವೊಬ್ಬ ಉದ್ಯಮಿ. ಹೊನ್ನಾವರದ ಜಗದೀಶ್ ಅಣ್ಣವರ ಮಗ ಹರೀಶ್ ಅಂತೇಳಿ ನಮ್ಮ ಆತ್ಮೀಯ ಸ್ನೇಹಿತರು. ಅವ್ರ ಕಡೆಯಿಂದ ಅವರ ಚಿಕ್ಕಪ್ಪ ಪುಟ್ಟರಾಜಣ್ಣವರು ನಮಗೆ ತುಂಬಾ ಆತ್ಮೀಯರು. ಅವ್ರ ಕಡೆಯಿಂದ ಒಂದು ಗೊತ್ತಾಯಿತು, ನಿಮ್ಮ ಊರಲ್ಲಿ ಹೊನ್ನಾವರದಲ್ಲಿ 2000 ವರ್ಷ ಇತಿಹಾಸ ಇರೋ ರಾಮ ಮಂದಿರನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಸೊ ನನ್ನ ಕೈಯಿಂದ ಆದಷ್ಟು ಸಹಾಯ ನಾನು ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಲೈಟಿನ ಕಂಬ ವ್ಯವಸ್ಥೆ ಏನಿರ್ಬೋದು ಅದು ಮಾಡ್ತಾಯಿದ್ದೀನಿ. ಆಮೇಲೆ ಬೇರೆ ರೀತಿಯೂ ಏನಾದರೂ ಸಹಾಯ ಮಾಡಬೇಕಾಗುತ್ತೆ, ನಾನು ಡೆಫಿನೆಟ್ಲಿ ಮಾಡ್ತೀನಿ. ಈ ರೀತಿಯಲ್ಲಿ ನಮ್ಮ ಪರಂಪರೆಯನ್ನು ಉಳ್ಸೋಕ್ಕೆ ಭಗವಂತನ ಕೃಪೆಗೆ ನಾವು ಪಾತ್ರರಾಗೋಣ. ಧನ್ಯವಾದ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರದಿಂದ ರಾಜೇಶ್ ಧರ್ಮದರ್ಶಿಗಳು ಮಾತಾಡ್ತಿರುವಂತದ್ದು. ಹೊನ್ನಾವರದ ಪುಟ್ಟರಾಜಣ್ಣನಿಗೆ ಎಲ್ಲರೂ ಕೂಡ ಸಹಕಾರ ಕೊಡಿ. ರಾಮ ಮಂದಿರ ನಿರ್ಮಾಣ ಮಾಡ್ತಿರುವಂತ ವ್ಯಕ್ತಿಗೆ ಕೈ ಜೋಡಿಸ್ಬೇಕು. ಇವತ್ತು ಒಳ್ಳೆ ಕೆಲಸ ಮಾಡುವಂತವ್ರು ತುಂಬಾ ಕಡಿಮೆ.
ಯಾವ ವ್ಯಕ್ತಿ ಮುಂದ್ ಬರ್ತಿದ್ದಾನೆ ಅವನ್ ಹೆಂಗಾರ ಮಾಡಿ ತುಳಿಬೇಕು ಅನ್ನೋ ಪ್ರಯತ್ನಗಳು ನಮ್ಮ ಜೊತೆಲಿರುವಂತವರೇ ವೈಯಕ್ತಿಕವಾಗಿ ಪ್ರಯತ್ನ ಪಡ್ತಿರ್ತಾರೆ. ಈ ವ್ಯಕ್ತಿ ಹೆಂಗೆ ಅಂದ್ರೆ ತನಗೆ ಅಂತ ಏನು ಮಾಡ್ಕೊಳ್ಳಿಲ್ಲ, ಬಂದವ್ರು ನನ್ನ ಜೊತೆ ಇರುವಂತವ್ರು ಎಲ್ಲರೂ ಕೂಡ ಒಳ್ಳೇದಾಗ್ಬೇಕು, ನನ್ನ ಜೊತೆಲಿರೋರು ನಾಲ್ಕಾರು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ನನ್ನಿಂದ ಏನಾರ ಒಳ್ಳೇದಾಗುವಂತ ಕೆಲಸ ಮಾಡ್ಬೇಕು ಅಂತ ಬಹಳ ಹಂಬಲದಿಂದ ಹೋರಾಟ ಮಾಡ್ತಿರುವಂತ ವ್ಯಕ್ತಿಗೆ ಪ್ರತಿಯೊಬ್ಬರು ಕೂಡ ಸಹಕರಿಸಬೇಕು. ಈ ವಿಜಯಕಾಳಿ ದೇವಸ್ಥಾನಕ್ಕೆ ಬಂದವರು 1-1.5 ವರ್ಷ ಇದೆ. ಹಲವಾರು ಮಠದ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಹಲವಾರು ಟೈಮು ಕರೆ ಮಾಡಿದಾಗ ನಾವ್ ಏನೇ ಸಮಸ್ಯೆ, ಎಂತ ಸಮಸ್ಯೆಯಲ್ಲೂ ಕೂಡ ಕರೆ ಮಾಡಿದ್ರೆ ಎಷ್ಟೇ ಬಿಸಿ ಇದ್ರು ಕೂಡ ಕರೆಗೆ ಸ್ಪಂದಿಸಿ ನಮ್ಮ ಮಠ ನಮ್ ಗುರುಗಳು ಅನ್ನುವಂತ ಭಾವನೆಯಲ್ಲಿ ಇರುವಂತಹ ವ್ಯಕ್ತಿ. ಈ ವ್ಯಕ್ತಿಗೆ ಪ್ರತಿಯೊಬ್ಬರು ಕೂಡ ಸಹಕಾರ ಮಾಡಿ ಅವ್ರು ಮಾಡುವಂತ ಕೆಲಸದ ಜೊತೆಗೆ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಪ್ರತಿಯೊಬ್ರು ಕೂಡ ಅವ್ರಿಗೆ ನಿಂತಿರುವ ಮಾಡ್ತಿರುವಂತ ಕಾರ್ಯಕ್ಕೆ ಪ್ರತಿಯೊಬ್ರು ಕೈ ಜೋಡಿಸಿ ಪ್ರತಿಯೊಬ್ರು ಕೂಡ ಯಶಸ್ಸಿಗ್ಲಿ. ಮಾಡುವಂತ ಕೆಲಸ ಏನು ರಾಮ ಮಂದಿರ ನಿರ್ಮಾಣ ಮಾಡ್ತಿದ್ರೋ ಅದು ಯಾವ ಅಡೆತಡೆ ಇಲ್ದಂತ ಅನುಕೂಲವಾಗಿ ನಡಿಲಿ ಅನ್ನೋದೇ ವಿಜಯಕಾಳಿ ಪವಾಡ ಬಸವಪ್ಪನವರ ಆಶೀರ್ವಾದ ನಿಮಗೆ ಸದಾ ಕಾಲ ಇರ್ಲಿ. ಆ ತಾಯಿ ಜಗನ್ಮಾತೆ ಆಶೀರ್ವಾದ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯುವಂತದಾಗ್ಲಿ. ಆ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರ್ಲಿ.